ಬಂಧುತ್ವದ ಭಾವನಾತ್ಮಕ ಬೆಸುಗೆ ಅದನ್ನು ಸರಿಪಡಿಸಲಿಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಮ್ಮ ಪರಮಪೂಜನೀಯ ಸರ್ಸಂಘ ಚಾಲಕ್ ಸನ್ಮಾನ್ಯ ಮೋಹನ್ಜಿ ಭಾಗವತರು ಆರು ಅಕ್ಷರಗಳನ್ನು ಕೊಟ್ಟರು. ಆ ಆರು ಅಕ್ಷರಗಳಲ್ಲಿ ಮೊದಲನ ಅಕ್ಷರ ಭಜನ್. ಆ ಆರು ಅಕ್ಷರಗಳು ಭಕಾರದಿಂದಲೇ ಶುರುವಾಗುವುದು. ಮೊದಲನ ಅಕ್ಷರ ಭಜನ್. ನಮ್ಮ ಮನೆಗಳಲ್ಲಿ ಭಜನೆ ನಡೀತಾ ಇತ್ತು, ಈಗ ಭಜನೆ ಕಡಿಮೆ ಆಗಿದೆ. ಅದರ ಪರಿಣಾಮ ಏನಾಗಿದೆ? ಮನೆಯಲ್ಲಿ ಒಂದು ಆತ್ಮೀಯ ಸಂಬಂಧದ ವಾತಾವರಣ ಕಡಿಮೆ ಆಗಿದೆ. ನಿತ್ಯ ಭಜನೆ ಭಜನೆ ಮಾಡಲಿಕ್ಕೆ ನಮ್ಮ ಹತ್ರ ಸಮಯ ಇಲ್ಲ ಅಂತ ಹೇಳ್ತೇವೆ. ಗಂಡ ಆಫೀಸಿಂದ ಬರುವ ತಡ ಆಗ್ತದೆ, ಮನೆ ಹೆಣ್ಣು ಮಗಳು ಕೆಲಸಕ್ಕೆ ಹೋದರೆ ಕೆಲಸಕ್ಕೆ ಹೋಗಿ ಬಂದ ನಂತರ ರಾತ್ರಿ ಅಡಿಗೆ ಪುರುಸೊತ್ತಿಲ್ಲ, ಮಕ್ಕಳಿಗೆ ಹೋಮ್ವರ್ಕು, ಭಜನೆ ಯಾವಾಗ ಮಾಡೋದು? ಈ ರೀತಿ ಭಜನೆ ಮಾಡದೇ ಇರಲಿಕ್ಕೆ ಹತ್ತು ಕಾರಣ ಹುಡುಕ್ತೇವೆ. ಅದಕ್ಕೆ ಕುಟುಂಬ ಪ್ರಬೋಧನದ ಕಡೆಯಿಂದ ಒಂದು ಸಣ್ಣ ಸಲಹೆ. ವಾರದಲ್ಲಿ ಏಳು ದಿವಸಗಳಲ್ಲಿ ಆರು ದಿವಸ ನಿಮಗೆ ಪುರುಸೊತ್ತಿಲ್ಲ ಅಂತ ಇಟ್ಟುಕೊಳ್ಳುವ, ಆದರೆ ಒಂದು ದಿವಸ ಒಂದು ಹದಿನೈದು ನಿಮಿಷ ಹದಿನೈದು ನಿಮಿಷ ವಾರದಲ್ಲಿ ಒಂದು ದಿವಸ ಈ ಭಜನಾ ಕಾರ್ಯಕ್ರಮಕ್ಕೋಸ್ಕರ ತೆಗೆದಿಡ್ಬೋದಾ? ಮನೆ ಮಂದಿಯೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ವಾರದಲ್ಲಿ ಒಂದು ದಿವಸ ಹದಿನೈದು ನಿಮಿಷ ಎಲ್ಲರೂ ಇರಬೇಕು, ಅಪವಾದ ಇಲ್ಲ ಅದರಲ್ಲಿ. ಎಲ್ಲರೂ ಎಂಬ ಶಬ್ದದ ಅರ್ಥದಲ್ಲಿ ಎಲ್ಲಿವರೆಗೆ ಬಂತು ಅಂದರೆ, ಮನೆಯಲ್ಲಿ ತೊಟ್ಟಿಲ ಮಗುವಿದ್ದರೆ ಆ ತೊಟ್ಟಿಲ ಮಗುವನ್ನು ಎತ್ತಿಕೊಂಡು ಬಂದು ತೊಡೆಯಲ್ಲಿ ಕೂತ್ಕೊಳ್ಳಿಸಿ ನಾವು ಭಜನೆ ಮಾಡಬೇಕು. ಇರುವುದು ಮೂರೋ ನಾಲ್ಕೋ ಎಂಟೋ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಒಟ್ಟಿಗೆ ಕೂತ್ಕೊಳ್ಬೇಕು. ಭಜನೆ ಹದಿನೈದು ನಿಮಿಷ ಮಾಡಬೇಕಾದ್ದೆಂಥದ್ದು ಬಹಳ ಸರಳ. ಒಂದು ಮೂರು ಓಂಕಾರಗಳು, ಎಲ್ಲರೂ ಒಟ್ಟಿಗೆ ಶ್ವಾಸ ತಗೊಳ್ಬೇಕು ಮತ್ತು ಓಂಕಾರ ಶುರು ಮಾಡಬೇಕು. ಆ ಓಂಕಾರದಲ್ಲೇ ಮೂರು ಅಕ್ಷರಗಳುಂಟು, ಅಕಾರ, ಉಕಾರ, ಮಕಾರ. ಅಕಾರದಿಂದ ನಮ್ಮ ಕೈಕಾಲುಗಳಲ್ಲಿ ಕಂಪನದ ಅನುಭವ ಆಗ್ತದೆ, ಉಕಾರದಿಂದ ದೇಹದಲ್ಲಿ ಕಂಪನ ಅನುಭವಕ್ಕೆ ಬರ್ತದೆ, ಮಕಾರದಿಂದ ಮಸ್ತಿಷ್ಕದಲ್ಲಿ ಕಂಪನ. ಹಾಗಾಗಿ ಒಂದು ಓಂಕಾರ ಕೊಟ್ಟರೆ ಇಡೀ ದೇಹದ ಎಲ್ಲ ಕಡೆ ಒಂದು ಕಂಪನದ ಅನುಭವ. ಆ ರೀತಿ ಮೂರು ಓಂಕಾರಗಳನ್ನು ಹೇಳಿದ ನಂತರ ಒಂದು ಅರ್ಧ ನಿಮಿಷ ಶಾಂತವಾಗಿರೋದು, ಮೌನವಾಗಿರೋದು. ಆ ಓಂಕಾರದ ನಾದ ಅದೆಲ್ಲ ಕಡೆ ಪಸರಿಸಿದ್ದು ನಮ್ಮ ಅನುಭವಕ್ಕೆ, ಶರೀರ, ಮನ, ಬುದ್ಧಿ, ಆತ್ಮ ಇದರ ಅನುಭವಕ್ಕೆ ಬರಬೇಕು. ಅದಾದ ಮೇಲೆ ಒಂದೆರಡು ಸಣ್ಣ ಭಜನೆಗಳು ಯಾವುದೂ ಆದೀತು. ನಮಗೆ ಭಜನೆ ಬರುವುದೇ ಇಲ್ಲ ಅಂದರೆ ವಾಟ್ಸಪ್ಪಿಗೆ ಹೋಗಿ ಯೂಟ್ಯೂಬ್ನಲ್ಲಿಯೋ ವಾಟ್ಸಪ್ನಲ್ಲಿಯೋ ಹುಡುಕುವುದು ಭಜನೆಗಳು, ಸಣ್ಣ ಸಣ್ಣ ಒಂದೆರಡು ಭಜನೆಗಳು. ಆ ಭಜನೆ ಮಾಡಿದ ನಂತರ ಅಷ್ಟಾಗೊತ್ತಿಗೆ ಓಂಕಾರಕ್ಕೆ ಎರಡು ನಿಮಿಷ, ಅರ್ಧ ನಿಮಿಷ ಮೌನ, ಆಮೇಲೆ ಒಂದು ಎರಡು ಮೂರು ನಿಮಿಷಗಳಲ್ಲಿ ಎರಡು ಭಜನೆಗಳು, ಒಟ್ಟು ಆರೇಳು ನಿಮಿಷಗಳಾಗ್ತದೆ. ಮತ್ತು ಎಂಟು ನಿಮಿಷ ಉಳೀತದೆ ಹದಿನೈದರಲ್ಲಿ. ಆ ಎಂಟು ನಿಮಿಷ ಸ್ವಲ್ಪ ರಿಲ್ಯಾಕ್ಸ್ಡ್ ಮೂಡ್, ಕೈಕಾಲನ್ನೆಲ್ಲ ಬಿಟ್ಟಿರ್ಬೋದು, ಹೇಗೆ ಬೇಕೋ ಹಾಗೆ ಕೂತ್ಕೊಳ್ಬೋದು. ಕೂತ್ಕೊಳ್ತಾ ಮುಖದಲ್ಲಿ ಒಂದು ಸಣ್ಣ ನಗು, ಮನೆ ಮಂದಿಯೆಲ್ಲ ಕಣ್ಣಲ್ಲಿ ಕಣ್ಣಿಟ್ಟು ಒಂದು ನಾಲ್ಕು ಮಾತು, ಯಾವುದೂ ಆದೀತು. ಆ ಮಾತಾಡಬೇಕಾದ್ರೆ ಅದರಲ್ಲಿ ಒಂದು ಎಚ್ಚರ, ನಕಾರಾತ್ಮಕ ಮಾತನಾಡಲಿಕ್ಕಿಲ್ಲ. ನಮ್ಮಲ್ಲಿ ಒಂದು ಹಿರಿಯರು ಹೇಳೋ ಕ್ರಮ ಇತ್ತು, ಸಿನಿಮಾ, ರಾಜಕಾರಣ ಇದನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಮಾತನಾಡೋದು. ಅಂದರೆ ಮಾತನಾಡುವಾಗ ಅದರಿಂದ ಕೇಳುವವನಿಗೆ ಆನಂದ ಆಗಬೇಕು ಅಷ್ಟೇ, ಅಷ್ಟಾದರೆ ಸಾಕು. ಹಾಗೆ ಆನಂದ ಕಾಣುವುದೆಲ್ಲಿ? ನಮ್ಮ ಮುಖದ ಒಂದು ಸಣ್ಣ ಮುಗುಳ್ನಗೆಯಲ್ಲಿ. ಹೇಳ್ತಾರೆ, ಮುಗುಳ್ನಗೆ ನಗಾಡಲಿಕ್ಕೆ ನಾಲ್ಕಾರು ಸ್ನಾಯುಗಳು ಸಾಕು, ಮುಖ ಗಂಟಿಕ್ಲಿಕ್ಕೆ ಇಪ್ಪತ್ತು ಸ್ನಾಯುಗಳು ಬೇಕಂತೆ. ಆದರೂ ಮುಖ ಗಂಟಿಕ್ತೇವಲ್ಲ, ಯಾಕೆ? ಸ್ವಲ್ಪ ನಗನಗುತ್ತಾ ಮಾತನಾಡೋದು. ಒಂದು ಎಚ್ಚರ, ಆ ಹದಿನೈದು ನಿಮಿಷಗಳಲ್ಲಿ ನಮ್ಮ ಮೊಬೈಲುಗಳು, ಟಿ ವಿಗಳೆಲ್ಲ ಕೆಲಸ ಸ್ಥಗಿತಗೊಳಿಸಬೇಕು, ಎಲ್ಲ ಆಫ್ ಮಾಡಿ ಬಂದು ಕೂತ್ಕೊಳ್ಬೇಕು. ಒಳ್ಳೆಯ ವಿಚಾರಗಳನ್ನು ಒಳ್ಳೆಯ ವಿಚಾರಗಳನ್ನು ಹೇಳ್ತಾ ಹೇಳ್ತಾ ಮಕ್ಕಳಿದ್ದರೆ ಮಕ್ಕಳ ಹತ್ರ ಹೇಳಬೇಕು, ಮುಂದಿನ ವಾರ ಸದ್ವಿಚಾರವುಳ್ಳಂತಹ ಘಟನೆಗಳಲ್ಲಿ ಒಂದೋ ಎರಡೋ ಘಟನೆ ನಾನು ಹೇಳ್ತೇನೆ, ಅದರ ಮುಂದಿನ ವಾರ ಅಂತಹ ಸಕಾರಾತ್ಮಕ ಒಳ್ಳೆಯ ಘಟನೆಗಳು ನಿಮಗೆ ಕಂಡದ್ದು, ಕೇಳಿದ್ದು, ಓದಿದ್ದು ಅದನ್ನು ನೀವು ಮಕ್ಕಳು ಹೇಳಬೇಕು ಅಂತ ಹೇಳಿ ನಾವೇನಾದರೂ ಒಂದೆರಡು ಒಳ್ಳೊಳ್ಳೆಯ ಘಟನೆಗಳನ್ನು ಹೇಳಿದರೆ ಆ ಘಟನೆಗಳನ್ನು ಕೇಳಿ ಆನಂದಗೊಂಡಂಥ ಮಕ್ಕಳು ಮುಂದಿನ ವಾರದಲ್ಲಿ ಅವರು ಹುಡುಕಿ ಅಂಥ ಸಕಾರಾತ್ಮಕ ಘಟನೆಗಳನ್ನೇನಾದರೂ ಹೇಳಲಿಕ್ಕೆ ಶುರು ಮಾಡಿದರೆ ಗೊತ್ತಿಲ್ಲದಂತೆ ಮನೆಯಲ್ಲಿ ಒಂದು ಆತ್ಮೀಯ ವಾತಾವರಣ. ಡೆಲ್ಲಿಯಲ್ಲಿ ಒಂದು ಮನೆಯ ಒಬ್ಬರು ಸ್ನೇಹಿತರು ಹೇಳಿದರು, ಮನೆಯಲ್ಲಿ ಅಪ್ಪ ಅಮ್ಮ ಹೆಂಡತಿ ಮಕ್ಕಳೆಲ್ಲ ಒಟ್ಟಿಗೆ ಇರುವಂಥ ಮನೆ, ಏಳು ಜನ ಮನೆಯಲ್ಲಿದ್ದಾರೆ. ಆ ಏಳು ಜನ ಇದ್ದ ಮನೆಯಲ್ಲಿ ಅಪ್ಪ ರಿಟೈರ್ಡ್ ಸ್ವಲ್ಪ, ಮಗ ಕೆಲಸ ಮಾಡ್ತಾ ಇರೋರು. ಅಪ್ಪನಿಗೂ ಮಗನಿಗೂ ಯಾವುದೇ ಗೊಂದಲ ಇಲ್ಲ. ಆದರೂ ಅವ್ರು ಹೇಳ್ತಾರೆ, ನಮ್ಮೊಳಗೆ ಮಾತು ಸೀಮಿತ ಆಗಿತ್ತು, ಮಾತನಾಡಬೇಕು ಅಂತ ಕಂಡ್ರೆ ಮಾತನಾಡೋದು, ಮಾತನಾಡಬಾರ್ದು ಅಂತಲ್ಲ, ಮಾತನಾಡಲಿಕ್ಕೆ ಇರುವುದಿಲ್ಲ ಅಂತ ಅನ್ನಿಸ್ತಿತ್ತು. ಆದರೆ ಈ ಭಜನ್ ಕಾರ್ಯಕ್ರಮ ಶುರುವಾದ ನಂತರ ಅಪ್ಪ ಮಗನ ಮಧ್ಯದಲ್ಲಿ ತನ್ನಷ್ಟಕ್ಕೆ ಮಾತುಗಳು ಶುರು ಆಯಿತು. ಏನೂ ಮಾತನಾಡಲಿಕ್ಕಿಲ್ಲ ಇದ್ದರೂ ಪರಸ್ಪರ ಏನೋ ಮಾತಾಡ್ತಾ ಇದ್ದೇವೆ ನಾವು. ಇದರಿಂದಾಗಿ ಅಪ್ಪ ಮಗ ನಮ್ಮೊಳಗೆ ಆ ಒಂದು ಬಂಧ ಬಾಂಧವ್ಯ ಇವತ್ತು ಅನುಭವಕ್ಕೆ ಬರ್ತದೆ ಅಂತ ಅರವತ್ತಾರು ಐವತ್ತೈದು ವರ್ಷ ವಯಸ್ಸಾದಂಥ ಆ ಸ್ನೇಹಿತರು ನಮ್ಮ ಬೈಠಕ್ನಲ್ಲಿ ಹೇಳಿದರು. ಭಜನದಿಂದ ಅಂತ ಲಾಭ ಯಾವುದು ಇಂಥದ್ದು. ಇದು ಒಂದಾದರೆ, ಎರಡನೆಯದ್ದು ಅದರ ಜೊತೆಗೇ ಬರುವಂಥ ಇನ್ನೊಂದು ಶಬ್ದ, ಅದು ಭೋಜನ್. ಇವತ್ತು ನಮ್ಮ ಭೋಜನ ಎಲ್ಲಿ ಆಗ್ತದೆ ಎಲ್ಲಿ ಆಗ್ತದೆ ಅಂತ ಕೇಳಿದರೆ ಸಾಮಾನ್ಯ ಉತ್ತರ ಕೊಡುವಂಥದ್ದು ಟಿ ವಿಯ ಮುಂದೆ. ಭೋಜನ ಎಲ್ಲಿ ಆಗಬೇಕು? ಚರ್ಚೆ ಆಗಬೇಕಲ್ಲ. ಈ ಭಜನೆಯ ದಿವಸ ರಾತ್ರಿ ನಾನೊಂದು ಎಂಟು ನಿಮಿಷ ಉಳೀತು ಅಂತ ಹೇಳಿದೆಲ್ಲ, ಆ ಎಂಟು ನಿಮಿಷದಲ್ಲಿ ಇದು ಒಂದು ಚರ್ಚೆ ಯಾಕೆ ಆಗಬಾರದು? ಕೊನೆ ಪಕ್ಷ ವಾರದಲ್ಲಿ ಒಂದು ದಿವಸ ಮನೆ ಮಂದಿಯೆಲ್ಲ ಒಟ್ಟಿಗೆ ಊಟ ಮಾಡಬಹುದಾ? ಮನೆಯಲ್ಲಿ ತಾಯಿ ಆದರೆ ತಾಯಿ, ಮಗಳಾದರೆ ಮಗಳು, ಯಾರಾದರೂ ಒಬ್ಬರು ಬಡಿಸುವುದು, ಉಳಿದವರೆಲ್ಲ ಒಟ್ಟಿಗೆ ಊಟ ಮಾಡೋದು. ಎಲ್ರಿಗೂ ಬಡಿಸಿ ಆದ ನಂತರ ಆಮೇಲೆ ಆ ಮಗಳು ಒಟ್ಟಿಗೆ, ಮಗಳೋ ಪತ್ನಿಯೋ ಒಟ್ಟಿಗೆ ಕೂತ್ಕೊಂಡು ಹರಟೆ ಹೊಡೆಯುತ್ತಾ ಒಳ್ಳೆಯ ಮಾತುಗಳನ್ನು ಮಾತನಾಡುತ್ತಾ ಭೋಜನ ಮಾಡೋದು. ಕಷ್ಟವ? ಒಂದೇ ಒಂದು ಎಚ್ಚರ, ಬಡಿಸಿ ಆದ ನಂತರ ಎಲ್ಲರೂ ಕೈ ಮುಗಿದು ಆ ಅನ್ನ ಬ್ರಹ್ಮ ಅಂತ ಹೇಳ್ತಾರೆ, ಅದಕ್ಕೊಂದು ವಂದನೆ ಸಲ್ಲಿಸಿ ಒಂದು ಸಣ್ಣ ಶ್ಲೋಕ ಯಾವುದೂ ಆಗ್ತದೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಹೇಳ್ಬೋದಾ? ಅನ್ನಗ್ರಹಣ ಕರನೇ ಸೆ ಪೆಹಲೆ ವಿಚಾರ ಮನ್ ಮೇ ಕರ್ನಾ ಹೇ ಆಗ್ತದೆ. ಅಹಂ ವೈಶ್ವಾನರೋ ಭೂತ್ವ ಆಗ್ತದೆ, ಯಾವುದೂ ಆಗ್ತದೆ. ಒಂದು ಭಗವಂತನನ್ನು ಧ್ಯಾನಿಸ್ತಾ ಒಂದು ಶ್ಲೋಕ ಹೇಳಿ ಮತ್ತೆ ಭೋಜನ ಶುರು ಮಾಡಬಹುದಾ? ಸಣ್ಣ ವಿಚಾರ. ಒಂದು ಹದಿನೈದು ನಿಮಿಷ ಭಜನೆಗೆ, ಒಂದು ಹದಿನೈದು ನಿಮಿಷ ಭೋಜನಕ್ಕೆ. ಹಾಗಾದರೆ ವಾರದಲ್ಲಿ ಒಂದು ದಿವಸ ನಾವು ಅರ್ಧ ಗಂಟೆ ಕೊಟ್ಟರೆ ಅದ್ಭುತಗಳನ್ನು ಕಾಣಬಹುದು. ಮನೆಯ ಇಡೀ ವಾತಾವರಣ ಅದನ್ನು ಬದಲಾಯಿಸಬಹುದು. ಇದು ಎರಡನೇ ಭಕಾರ. ಮೂರನೇ ಭಕಾರ ಭಾಷಾ, ನಾಲ್ಕನೇ ಭಕಾರ ಭೂಷ, ಐದನೇ ಭಕಾರ ಭ್ರಮಣ್, ಆರನೇ ಭಕಾರ ಭವನ್. ಭಜನ್ ಭೋಜನ್, ಭಾಷಾ ಭೂಷ, ಭ್ರಮಣ್ ಭವನ್. ಭಾಷಾ ಭೂಷ ಇನ್ನೊಂದು ಸರ್ತಿ, ಭ್ರಮಣ್ ಭವನ್ ಮತ್ತೊಂದು ಸರ್ತಿ ನಾವು ಕೇಳಬಹುದು.